ಬಡವರ ಮೇಲೆ ಹೊಟ್ಟೆ ಮೇಲೆ ಹೊಡಿಬೇಡಿ ದಯವಿಟ್ಟು. ಈ ಥರ ನೀವು ಹೊಡೆದಿದ್ದೇ ಆದರೆ ನಾವು ನೇಣು ಹಾಕೊಂಡು ಸಾಯಬೇಕಾಗುವಂಥ ಪರಿಸ್ಥಿತಿ ಬರುತ್ತೆ.
ನಾವು ಹೇಳೋಷ್ಟು ಈಸಿ ಅಲ್ಲ. ಈ ಕೋಟಿ ಕೋಟಿ ಇರೋರ್ನ ಅವ್ರು ಲೂಟಿ ಮಾಡ್ತಾ ಇಲ್ಲ. ಈ ಗ್ಲಾಸ್ ತೊಳೆಯೋರು, ಎಂಜಿ ಗ್ಲಾಸ್ ತೊಳೆಯೋರು, ಅವ್ನು ಯಾರೋ ಬರ್ತಾನೆ, ಏ ನಿನ್ನ ಅಮ್ಮನ ಕೊಡೋ ಸಿಗರೇಟು, ನಿನ್ನ ಅಕ್ಕನ ಕೊಡೋ ಸಿಗರೇಟ್ ಅಂದರೆ ಅದನ್ನೆಲ್ಲ ಅನ್ಸ್ಕೊಂಡು ಜೀವನ ಕಟ್ಕೊಳ್ಳೋದು ತುಂಬ ಕಷ್ಟ ಇದೆ.
ಇದು ನೋಡಿ, ಐವತ್ನಾಲ್ಕು ಲಕ್ಷ ಕಟ್ಟಬೇಕಂತ ಬಂದಿದೆ, ಐವತ್ನಾಲ್ಕು ಲಕ್ಷ ಚಿಲ್ಲರೆ. ಇದು ನಲವತ್ತೇಳು ಲಕ್ಷ ಕಟ್ಟಬೇಕಂತ ಬಂದಿದೆ. ಇದು ಮೂವತ್ತೊಂದು ಲಕ್ಷ ಕಟ್ಟಬೇಕಂತ ಬಂದಿದೆ. ಇದು ನೋಡಿ, ಇದು ಒಂದು ಕೈ ಮೇಲೆ ಹೋಗಿದೆ, ಒಂದು ಕೋಟಿ ತೊಂಬತ್ನಾಲ್ಕು ಲಕ್ಷ ಕಟ್ಟಬೇಕಂತ ಬಂದಿದೆ.
ಈ ಫಿಫ್ಟೀನ್ ಡೇಸ್ ಒಳಗಡೆ ಕಟ್ಟಿಲ್ಲ ಅಂದರೆ ಅದ್ರ ಡಬ್ಬಲ್ ಕಟ್ಟಬೇಕು ನೀವು ಅಂತ ನಮಗೆ ಬೆದರಿಕೆ ಬರ್ತಾಯಿದೆ.
ಟ್ಯಾಕ್ಸ್ ಅನ್ನೋದು ಒಂದೇ ಸರಿ, ಅದು ಒಂದು ಅಂಗಡಿ ವ್ಯಾಲ್ಯೂ ಅಂದ್ರೆ ಐಸ್ ಐದು ಲಕ್ಷ, ಆರು ಲಕ್ಷ, ನಾಲ್ಕು ಲಕ್ಷ ಇದ್ದರೆ ಇವರು ಕೊಡ್ತಾ ಇರೋ ಟ್ಯಾಕ್ಸು ಮೂವತ್ತೆಂಟು ಲಕ್ಷ, ನಲವತ್ತು ಲಕ್ಷ, ಐವತ್ತು ಆರು ಲಕ್ಷ ಈ ಥರ ಕಳಿಸ್ತಾ ಇದ್ದಾರೆ ಐದು ವರ್ಷ ಸೇರಿ ಅಂತೇಳಿ.
ವರ್ಷಕ್ಕೊಂದು ಐದು ಸಾವಿರ ಕೊಟ್ಟು ಹತ್ತು ಸಾವಿರ ಕೊಟ್ಟು ಅಂದ್ರೆ ಕೊಟ್ಬೋದು. ನಲ್ವತ್ತು ಲಕ್ಷ ಐವತ್ತು ಲಕ್ಷ ಯಾರು ತಲೆ ಹೊಡೆಯೋದು ಸ್ವಾಮಿ ನಾವು?
ಟರ್ನ್ ಓವರ್ ಎಷ್ಟು ತೋರಿಸಿದ್ದಾರೆ ಅಂತ ಹೇಳಿದ್ರೆ ನಮ್ಮ ಫೋನ್ಪೇ, ಗೂಗಲ್ ಪೇ, ಪೇ ಟಿ ಎಮ್ಮಲ್ಲಿ ಒಂದು ಕೋಟಿ ಹತ್ರ ಟರ್ನ್ ಓವರ್ ತೋರಿಸಿದ್ದಾರೆ. ಅದು ಹೆಂಗೆ ತೋರಿಸಿದ್ರು, ಏನು ತೋರಿಸಿದ್ರು ನಮ್ಗೆ ಗೊತ್ತಿಲ್ಲ. ಟೋಟಲಿ ನಮ್ಗೆ ಬರುವುದಿಷ್ಟು ಎಲ್ಲ ಫೋನ್ಪೇನೇ ಬರುತ್ತೆ, ಯಾವುದು ಕ್ಯಾಶ್ ಬರೋದು ಕಮ್ಮಿ.
ಅವ್ರು ಕ್ಯಾಶ್ ಕೊಡಲ್ಲ, ಒಂದು ರೂಪಾಯಿ ಮಾಡ್ತಾರೆ. ಇವ್ರ ಲೆಕ್ಕದಲ್ಲಿ ಏನು ಒಂದು ಐದಾರು ಸಾವಿರ ಫೋನ್ ಪೇ ಆದ ತಕ್ಷಣ ಎಲ್ಲ ಲಾಭ ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ.
ಒಂದು ಲಕ್ಷಕ್ಕೂ ಮೀರಿ ಇಡೀ ಕರ್ನಾಟಕದಲ್ಲಿ ಒಂದು ಲಕ್ಷಕ್ಕೂ ಮೀರಿ ಜನಗಳು ಮಿಡ್ಲ್ ಕ್ಲಾಸ್ ಜನರು, ಶ್ರೀಮಂತರು ಯಾರು ಕಾಂಡಿಮೆಂಟ್ಸು, ಬೇಕ್ರಿ, ಬೀಡಂಗಡಿ ಮಾಡಲ್ಲ ಸರ್, ಬಡವರೇ ಮಾಡೋದು.
ನಾವೊಂದು ಐದು ವರ್ಷದಿಂದ ಕಾಂಡಿಮೆಂಟ್ಸು, ಬೇಕ್ರಿ ಮತ್ತು ಕಾಂಡಿಮೆಂಟ್ಸು ನಡ್ಸ್ಕೊಂಡಿದ್ದೀವಿ. ಇವಾಗ ನಾವು ಇಷ್ಟು ವರ್ಷ ಯಾವುದೇ ಥರದ ಸಮಸ್ಯೆಯಲ್ಲಿ ಇಲ್ದಿದ್ದು, ಮಾಹಿತಿ ಇಲ್ಲದ್ದು ಟ್ಯಾಕ್ಸು ಅಥವಾ G S T commercial tax ಅಂತ ನಮಗೆ ನೋಟಿಸ್ ಬರ್ತಾ ಇದೆ. ಇಪ್ಪತ್ತ ಒಂದು ಇಪ್ಪತ್ತೆರಡನೇ ಸಾಲಿಂದ ಸ್ಟಾರ್ಟ್ ಮಾಡಿ ಈಗ ಲಾಸ್ಟು ಟ್ವೆಂಟಿ ಫೋರ್ ತನಕ ನಮಗೆ ಇದು ಕೊಟ್ಟಿದ್ದಾರೆ. ಸಡನ್ನಾಗಿ ಇಷ್ಟು ವರ್ಷ ಯಾವುದೇ ಕಾರಣಕ್ಕೂ ನಮಗೆ ಟ್ಯಾಕ್ಸ್, ನಾವು ಟ್ಯಾಕ್ಸ್ ವ್ಯಾಪ್ತಿಗೆ ಒಳಪಡ್ತೀವಿ ಅನ್ನೋದು ನಮ್ಗೆ ಗೊತ್ತಿಲ್ಲ. ಆ್ಯಕ್ಚುಲಿ ನಮ್ಮ ನಮ್ಮ ಸಂಪಾದನೆ ಆಯಿತು, ನಮ್ಮ ಇದಾಯಿತು, ವ್ಯವಹಾರ ಆಯಿತು, ಆ ಮಟ್ಟಕ್ಕೆ ಇದೆ ಅನ್ನೋದು ನಮ್ಗೆ ಗೊತ್ತಿಲ್ಲ. ಈಗ ನೋಡಿದ್ರೆ ನಾವು ಏನು ಒಂದು ದಿನದಲ್ಲಿ ವ್ಯಾಪಾರ ಮಾಡಿರೋದು ಪೂರಾ ನಮ್ಮ ಲಾಭ ಅಥವಾ ನಮ್ಮ ಗಳಿಕೆ ಅಂತ ತಿಳ್ಕೊಂಡು ಅದನ್ನು ಅಷ್ಟು ಅಮೌಂಟಿಗೆ ಸೇರಿಸಿ ಟ್ಯಾಕ್ಸ್ ಥರ ಕೊಡ್ತಾ ಇದ್ದಾರೆ. ಇದರಿಂದ ನಮಗೆ ತುಂಬ ಶಾಕ್ ಆಗಿಬಿಟ್ಟಿದೆ. ನಾನು ಒಬ್ಬನೇ ಅಲ್ಲ, ನನ್ನ ರಿಲೇಷನಲ್ಲೂ ಎರಡು ಮೂರು ಜನ ಇದ್ದಾರೆ, ನನ್ನ ಫ್ರೆಂಡ್ ಸರ್ಕಲಲ್ಲೂ ತುಂಬ ಜನ ಇದ್ದಾರೆ. ಎಲ್ಲರೂ ಇದರಿಂದ ಗಾಬರಿ ಆಗಿದ್ದಾರೆ. ಇಂದ ಇದೇ ಕಂಟಿನ್ಯೂ ಆಯಿತು ಅಂದರೆ ನಮ್ಮ ಮಧ್ಯಮ ವರ್ಗ ಅಥವಾ ಮಧ್ಯಮ ಕೆಳ ಮಧ್ಯಮ ವರ್ಗದವ್ರು ನಾವು, ನಮಗೆ ಗೌರ್ಮೆಂಟಿಂದ ಯಾವುದೇ ಸವಲತ್ತು ಸಹ ಇದುವರೆಗೆ ನಾವು ತೊಗೊಂಡದ್ದು ನಮಗೆ ಗೊತ್ತಿಲ್ಲ. ನಮಗೆ ಅಂಗಡಿ ಮಾಡೋಕೆ ಇಲ್ಲಿ ಒಂದು ಸಾಲ ಸೌಲಭ್ಯ ನಮ್ಗೆ ಸಿಗ್ತಾ ಇರಲಿಲ್ಲ. ನಾವು ಅಲ್ಲಿ ಇಲ್ಲಿ ಯಾರ ಪರಿಚಯದವರ ಮುಖಾಂತರ ಅಥವಾ ಯಾರ ಹತ್ರ ಹಿಂಗೆ ದುಡ್ಡು ಎತ್ಕೊಬಂದು ಅಥವಾ ಚಿನ್ನ ಬಣ್ಣ ಅಡ ಇಟ್ಟು ಮನೆಯವರಿಂದ ಸಹಕಾರ ತಗೊಂಡು ಬಂದು ಇಲ್ಲಿ ಅಂಗಡಿ ಮಾಡ್ಕೊಂಡಿದ್ದೀವಿ. ಅದಕ್ಕೆ ಒಂದು ಕಡೆ ಅದನ್ನು ಬ್ಯಾಲೆನ್ಸ್ ಮಾಡೋದೇ ಕಷ್ಟ ಆಗಿಬಿಟ್ಟಿದೆ. ಅದ್ರ ಮಧ್ಯೆ ಈಗ ಇಷ್ಟು ವರ್ಷ ಇಲ್ಲದ್ದು ಒಂದೇ ಸರಿ ಬಂದು ನಮಗೆ ಇಲ್ಲಿ ಟ್ಯಾಕ್ಸು ಇಪ್ಪತ್ತೆಂಟು ಲಕ್ಷ, ಮೂವತ್ತು ಲಕ್ಷ ಈ ಥರ ತೋರಿಸ್ತಾ ಇದ್ದಾರೆ. ನಮಗೆ ಇನ್ನು ಮುಂದಿನ ಏನು ಮಾಡಬೇಕು ಅನ್ನೋದೇ ನಮಗೆ ಅರ್ಥ ಆಗ್ತಾ ಇಲ್ಲ. ಇದು ಬಿಸ್ನೆಸ್ ನಡೆಸ್ಬೇಕಾ ಬೇಡವಾ? ನಾವು ಸ್ವಾಭಿಮಾನದಿಂದ ಇದ್ದವರು ಒಂದು. ಎರಡನೇದಾಗಿ ಗೌರ್ಮೆಂಟಿಂದ ಯಾವುದೇ ಸವಲತ್ತು ತೊಗೊಂಡವರಲ್ಲ ನಮ್ಮದು. ಯಾಕಂದರೆ ಸವಲತ್ತು ತೊಗೊಳಕ್ಕೆ ಇಲ್ಲಿ ಸ್ವಂತ ಮನೆ ಇಲ್ಲ, ಮತ್ತೊಂದಿಲ್ಲ, ನಮ್ಮದು ಅಂಗಡಿನೂ ಸ್ವಂತ ಅಂಗಡಿ ಆಗಿರಲ್ಲ, ಅದು ರೆಂಟಲ್ಲಿ ತೊಗೊಂಡಿರ್ತೀವಿ. ಅವ್ರಿಗೆ ಒಂದು ಸಣ್ಣ ಅಮೌಂಟು ಅಡ್ವಾನ್ಸ್ ಕೊಟ್ಕೊಂಡು ಮಾಡ್ತಾ ಇರ್ತೀವಿ. ಆ ರೆಂಟ್ ಕಟ್ಟೋದು ಜೊತೆಗೆ ಒಬ್ಬರನ್ನ ಹಾಕೊಂಡ್ರೆ ಅವ್ರು ಸಂಬಳ ಕೊಟ್ಟೋದೇ ಕಷ್ಟ ಆಗ್ತಾ ಇದೆ. ಇದ್ರ ಮುಖಾಂತರ ಈ ಟ್ಯಾಕ್ಸ್ ಅನ್ನೋದು ಒಂದೇ ಸರಿ, ಅದು ಒಂದು ಅಂಗಡಿ ವ್ಯಾಲ್ಯೂ ಅಂದರೆ ಐಸ್ ಐದು ಲಕ್ಷ, ಆರು ಲಕ್ಷ, ನಾಲ್ಕು ಲಕ್ಷ ಇದ್ದರೆ ಇವರು ಕೊಡ್ತಾ ಇರೋ ಟ್ಯಾಕ್ಸು ಮೂವತ್ತೆಂಟು ಲಕ್ಷ, ನಲವತ್ತು ಲಕ್ಷ, ಐವತ್ತು ಆರು ಲಕ್ಷ ಈ ಥರ ಕಳಿಸ್ತಾ ಇದ್ದಾರೆ ಐದು ವರ್ಷ ಸೇರಿ ಅಂತೇಳಿ. ಇದು ಆ ಥರ ಇದ್ದಿದ್ರೆ ಮೊದಲೇ ಇಪ್ಪತ್ತೊಂದರಲ್ಲಿ ನಮ್ಗೆ ಮಾಹಿತಿ ಕೊಟ್ಟು ಈ ಥರ ಇಷ್ಟು ಟ್ರಾನ್ಸಾಕ್ಷನ್ಗಿಂತ ಜಾಸ್ತಿ ಆಗ್ತಾ ಇದ್ದರೆ ನೀವು ಟ್ಯಾಕ್ಸ್ ವ್ಯಾಪ್ತಿ ಬರ್ತೀರಾ ಅಂತ ಹೇಳಿದರೆ ಅದ್ರ ಬಗ್ಗೆ ನಾವು ಏನೋ ಮಾಡ್ಬೋದಾಗಿತ್ತು. ಆಲ್ಮೋಸ್ಟ್ ಈಗ ನಾವು ಮಾರ್ತಾ ಇರೋದು ಎಮ್ ಆರ್ ಪಿ ಐಟಮ್ಗಳು, ಟೀ, ಕಾಫಿ ಮತ್ತು ಸಿಗ್ರೇಟು. ಸಿಗ್ರೇಟಲ್ಲಿ ಆಲ್ರೆಡಿ ನಮಗೆ ಹತ್ತು ಸಾವಿರ ವ್ಯಾಪಾರ ಮಾಡಿದ್ರೆ ಸಿಗುವುದೇ ಒಂದು ಮುನ್ನೂರರಿಂದ ಮುನ್ನೂರ ಅರವತ್ತು ರೂಪಾಯಿ. ಅದು ಎಲ್ಲರಿಗೂ ಗೊತ್ತಿದೆ, ಗೌರ್ಮೆಂಟಿಗೂ ಗೊತ್ತಿದೆ, I T C ಕಂಪ್ನಿಯವರಿಗೂ ಗೊತ್ತಿರುತ್ತೆ, ಅದು ಸೇಲ್ಸ್ ಎಕ್ಸಿಕ್ಯೂಟಿವ್ಗೂ ಅವರಿಗೂ ಗೊತ್ತಿರುತ್ತೆ, ಎಲ್ಲರಿಗೂ ಗೊತ್ತಿರುತ್ತೆ. ಈ ಮಾರ್ಜಿನಲ್ಲಿ ಇಟ್ಕೊಂಡು ಟೋಟಲ್ ಇವರು ಹತ್ತು ಸಾವಿರ ಬಿಸ್ನೆಸ್ ಮಾಡ್ತಾ ಇದ್ದಾನೆ ಅಥವಾ ಹತ್ತು ಸಾವಿರ ಟರ್ನ್ ಓವರ್ ಮಾಡ್ತಾ ಇದ್ದಾನೆ ಅಂತೇಳಿ ಹತ್ತು ಸಾವಿರಕ್ಕೆ ಟ್ಯಾಕ್ಸ್ ಹಾಕ್ತಾ ಇದ್ದಾರೆ. ನಾವು ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ.
ನಮಸ್ಕಾರ, ನಮ್ಮ ಹೆಸರು ಅನೂಪ್ ಶೆಟ್ಟಿ ಅಂತ. ನಮ್ಮದು ಯಲಹಂಕದಲ್ಲಿ ಅಂಗಡಿ ಇದೆ. ನಾವೊಂದು ಎಂಟು ಸಾವಿರ ಒಂಬತ್ತು ಸಾವಿರ ವ್ಯಾಪಾರ ಇದೆ. ಈಗ ಜಿ ಎಸ್ ಟಿ ನಮಗೆ ತುಂಬ ಸಮಸ್ಯೆ ಆಗ್ತಾಯಿದೆ. ಯಾಕಂತೇಳಿದ್ರೆ ನಾವು ಸಾಲ ಮಾಡಿ ಅಂಗಡಿ ಮಾಡಿರ್ತೀವಿ. ಊರಲ್ಲಿ ಧರ್ಮಸ್ಥಳ ಸಂಘ ಚೀಟಿ ಇದೆಲ್ಲ ತೊಗೊಂಡು ಒಂದು ಮೂರು ವರ್ಷದಿಂದ ಅಂಗಡಿ ನಡೆಸ್ತಾ ಇದ್ದೀವಿ. ಒಂದು ಹುಡುಗಗೆ ಸಂಬಳ ಕೊಡಬೇಕು. ಈಗ ಒಂದು ನಲ್ವತ್ತು ಲಕ್ಷ ಗಂಟೆಗೆ I I T ಹಾಕಿದ್ದಾರೆ. ಈಗ ಅದ್ರ ಬಗ್ಗೆ ತಲೆ ಕೆಟ್ಟೋಗ್ಬಿಟ್ಟಿದೆ, ಏನು ಮಾಡೋದು ಗೊತ್ತಾಗ್ತಾ ಇಲ್ಲ. ನಮ್ಮ ಮಾನ್ಯ ಸಿದ್ದರಾಮಯ್ಯವರು ಒಂದು ಕಣ್ಣು ತೋರ್ಬೇಕಂತ ಕೇಳ್ಕೊಳ್ತೀವಿ. ಇಲ್ಲ ನಂತರ ತುಂಬ ಒಂದು ಅರವತ್ತೆಪ್ಪತ್ತು ಸಾವಿರ ಜನ ಇದ್ದಾರೆ, ಅವರಿಗೂ ಖಂಡಿತವಾಗ್ಲೂ ಬರುತ್ತೆ ಈ ಥರ ಒಂದು ಸನ್ನಿವೇಶ. ಅದಕ್ಕೋಸ್ಕರ ನಾವು ರವಿಯಣ್ಣ ಮೂಲಕ ಬಂದಿದ್ದೀವಿ. ನಮಗೆಲ್ಲ ಒಂದು ಸಪೋರ್ಟ್ ಮಾಡಿಕೊಂಡು ಸಿದ್ದರಾಮಯ್ಯ ಮಾಡ್ಕೊಡ್ಬೇಕಂತ ಕೇಳ್ಕೊಳ್ತೀವಿ. ಟ್ಯಾಕ್ಸು ನಾಲ್ಕು ವರ್ಷ ಆಯಿತು, ಅದ್ರ ಬಗ್ಗೆ ನಮ್ಗೆ ಮಾಹಿತಿ ಇರಲಿಲ್ಲ. ಇವಾಗ ಒಬ್ಬ ನೋಟಿಸ್ ಕಳಿಸಿದ್ರೆ ಟೆನ್ ಡೇಸ್ ಆಗಿದೆ. ಈಗ ನಮ್ಗೆ ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ. ನಮಗೆ ಆ್ಯಕ್ಚುಲಿ I T ಅಂದ್ರೆ ಏನೂ ಗೊತ್ತಿಲ್ಲ. ನಾವೆಲ್ಲ ಶಾಲೆಗೆ ಹೋಗಿಲ್ಲ. ಒಂದು ಏಳು ಎಂಟನೇ ಕ್ಲಾಸ್ ಮಾಡಿ ಬೆಂಗಳೂರಿಗೆ ಪಾತ್ರೆ ತೊಳ್ಕೊಂಡು ಹೋಟ್ಲ್ ಕೆಲಸ ಮಾಡಿಕೊಂಡು ಜೀವನ ಸೃಷ್ಟಿ ಮಾಡಿದ್ದೀವಿ. ಈಗ ತುಂಬ ಜೀವನ ತುಂಬ ಕಷ್ಟ ಇದೆ. ಈಗ ಕೊರೋನಾ ಬಂದ ಮೇಲಂತೂ ಬದುಕೋದೇ ತುಂಬ ಕಷ್ಟ ಆಗಿದೆ. ಅದಕ್ಕೋಸ್ಕರ ಈಗ ನಾವು ಸರ್ಕಾರ ದೂರದಲ್ಲ, ಅವರೊಂದು ಮನವರಿಕೆ ಮಾಡಿ ನಮಗೊಂದು ಸಪೋರ್ಟ್ ಮಾಡಿ ನಮ್ಗೆ ಇದೊಂದು ಏನಿದೆ ಮುಕ್ತಿ ಮಾಡಿಕೊಡ್ಬೇಕು. ನಾನು ಒಬ್ಬನೇ, ನಂತರ ತುಂಬ ಜನಗಳಿದ್ದಾರೆ, ತುಂಬ ಜನ ಸಂಕಷ್ಟದಲ್ಲಿದ್ದಾರೆ. ಅವರಿಗೆಲ್ಲ ಒಂದು ಸಪೋರ್ಟ್ ಮಾಡಿ ಒಂದು ಕೈ ಹಿಡಿಬೇಕಂತ ಕೇಳ್ಕೊಳ್ತೀನಿ. ಈಗ ನಾನು ಹೇಳ್ಬೇಕಂದ್ರೆ ಬಡ ಜನಗಳನ್ನೇ ಟಾರ್ಗೆಟ್ ಮಾಡಿದ್ದಾರೆ. ಯಾಕಂದರೆ ನಾವು ತುಂಬ ಕಷ್ಟ ಜೀವಿಗಳು. ಯಾಕಂದರೆ ರಾತ್ರಿ ನಾಲ್ಕು ಗಂಟೆಗೆ ಎದ್ಬಿಟ್ಟು ರಾತ್ರಿ ಹನ್ನೊಂದು ಗಂಟೆ ಗಂಟ ಕೈಕಾಲು ನರ ಎಲ್ಲ ಎದ್ದೋಗಿರುತ್ತೆ ಬೇಕ್ರಿ ಅವ್ರದ್ದು. ತುಂಬ ಕಷ್ಟ ಇದೆ ಜೀವನ. ನಾವು ಹೇಳೋಷ್ಟು ಈಜಲ್ಲ. ಈ ಕೋಟಿ ಕೋಟಿ ಇರೋರ್ನ ಅವ್ರು ಲೂಟಿ ಮಾಡ್ತಾ ಇಲ್ಲ. ಈ ಗ್ಲಾಸ್ ತೊಳೆಯೋರು, ಎಂಜಿ ಗ್ಲಾಸ್ ತೊಳೆಯೋರು, ಅವ್ನು ಯಾರೋ ಬರ್ತಾನೆ, ಏ ನಿನ್ನ ಅಮ್ಮನ ಕೊಡೋ ಸಿಗರೇಟು, ನಿನ್ನ ಅಕ್ಕನ ಕೊಡೋ ಸಿಗರೇಟ್ ಅಂತಾರೆ. ಅದನ್ನೆಲ್ಲ ಅನ್ಸ್ಕೊಂಡು ಜೀವನ ಕಟ್ಕೊಳ್ಳೋದು ತುಂಬ ಕಷ್ಟ ಇದೆ. ಒಂದು ಮಕ್ಕಳನ್ನ ಸ್ಕೂಲ್ ಸೇರಿಸ್ಕೊಂಡು ಅವ್ರಿಗೆ ಫೀಸು ನಲವತ್ತೈವತ್ತು ಸಾವಿರ ಎಲ್ಲಿಂದ ಕೊಡು ಸ್ವಾಮಿ?
ಅವ್ರು ಅರ್ಥ ಮಾಡ್ಕೊಳ್ಬೇಕು. ಏನೋ ಚಿಕ್ಕ ಪುಟ್ಟದೊಂದು ಈಗ ವರ್ಷಕ್ಕೆ ಒಂದು ಐದು ಸಾವಿರ ಕೊಟ್ಟು ಹತ್ತು ಸಾವಿರ ಕೊಟ್ಟು ಕೊಟ್ಬೋದು. ನಲ್ವತ್ತು ಲಕ್ಷ ಐವತ್ತು ಲಕ್ಷ ಯಾರು ತಲೆ ಹೊಡೆಯೋದು ಸ್ವಾಮಿ ನಾವು? ಇಲ್ಲ ಬ್ಯಾಂಕ್ ದರೋಡೆ ಮಾಡಬೇಕಾ ನೀವು ಹೇಳಿ? ಅದೀಗ ಸಿದ್ದರಾಮಯ್ಯವರೇ ಹೇಳಬೇಕು ಏನು ಮಾಡ್ತಾರಂತ, ನಾವು ಹೇಳಲಿಕ್ಕಾಗಲ್ಲ. ಯಾಕಂತ ಹೇಳಿದರೆ ನಾವು ತುಂಬ ಕಷ್ಟಪಟ್ಟು ಜೀವನ ಸಾಗಿಸ್ತಾ ಇದ್ದೀವಿ ಬೆಂಗಳೂರಲ್ಲಿ. ಒಂದೊಂದು ದಿನ ಕಳಿಬೇಕು ತುಂಬ ಕಷ್ಟ ಇದೆ. ಯಾಕಂದರೆ ಅಂಗಡಿ ಬಾಡಿಗೆ ಹನ್ನೆರಡರಿಂದ ಹದಿನೈದು ಸಾವಿರ ಇರುತ್ತೆ. ಓನರ್ ಒಂದಿನ ಹೆಚ್ಚು ಕಡಿಮೆ ಆಯ್ತು ಅಂದರೆ ಬಾಡಿಗೆ ಕೊಡಪ್ಪ ಅಂತ ರೋಪ್ ಹಾಕ್ತಾರೆ. ಇದೆಲ್ಲ ಇರೋದು ಮಾಮೂಲಿ ಬೆಂಗಳೂರಲ್ಲಿ. ಅದು ತಕ್ಕಂತೆ ನಾವು ಬಾಡಿಗೆ ಕಟ್ಕೊಂಡು ಹೆಂಡತಿ ಮಕ್ಕಳ ಜೀವನ ಸಾಗೋದು ತುಂಬ ಕಷ್ಟ ಇದೆ ಸರ್. ಈಗ ಮೊದಲಿನ ಥರ ಇಲ್ಲ. ಮೊದಲು ನಮ್ಮ ಮಾವನವ್ರ ಕಾಲದಲ್ಲೆಲ್ಲ ಬೆಂಗಳೂರಲ್ಲಿ ತುಂಬ ಸೈಟು ಮನೆಲ್ಲ ಮಾಡಿದ್ದಾರೆ. ಇವಾಗ ಮಾಡ್ಲಿಕ್ಕೆ ಆಗಲ್ಲ. ಯಾಕಂತ ಹೇಳಿದ್ರೆ ರೇಟೆಲ್ಲ ಜಾಸ್ತಿ ಆಗಿದೆ, ಗೊತ್ತಲ್ಲ ನಿಮ್ಗೆ. ಈಗ ಮೊದಲು ಟೀ ರೇಟೆಲ್ಲ ನಾಲ್ಕು ರೂಪಾಯಿ ಇತ್ತು, ಕಿಂಗ್ ಸಿಗರೇಟ್ ರೇಟು ಆರು ರೂಪಾಯಿ ಇತ್ತು. ಇವಾಗ ಕಿಂಗ್ ಸಿಗರೇಟ್ ಇಪ್ಪತ್ತು ರೂಪಾಯಿ ಇದೆ. ಗೊತ್ತಲ್ಲ, ಏನೂ ಸಿಗಲ್ಲ. ಒಂದು ಪ್ಯಾಕೆಟ್ ಸಿಗರೇಟ್ ಸೇಲ್ ಮಾಡಿದ್ರೆ ನಮಗೆ ಎರಡು ರೂಪಾಯಿನೂ ಸಿಗಲ್ಲ. ಹೌದು, ಖಂಡಿತ. ಏನು ಗೊತ್ತಾ, ಕಸ್ಟಮರಿಗೆ ಬರ್ತಾರೆ, ಒಂದು ಬೆಂಕಿ ಪಂಡ ತಗೊಳ್ತಾರೆ, ಅವ್ರು ಕ್ಯಾಶ್ ಕೊಡಲ್ಲ, ಒಂದು ರೂಪಾಯಿ ಮಾಡ್ತಾರೆ. ಇವ್ರ ಲೆಕ್ಕದಲ್ಲಿ ಏನು ಒಂದು ಐದಾರು ಸಾವಿರ ಫೋನ್ಪೇ ಆದ ತಕ್ಷಣ ಎಲ್ಲ ಲಾಭ ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ. ಬಟ್ ಅದರಲ್ಲಿ ಒಂದು ನೂರು ರೂಪಾಯಿನೂ ಲಾಭ ಇರಲ್ಲ. ಯಾಕಂತ ಹೇಳಿದ್ರೆ ಫುಲ್ ಅಕೌಂಟಿಗೆ ಬಂದಿರುತ್ತೆ ದುಡ್ಡು, ಅದು ನಾವು ಇನ್ನೊಬ್ಬರಿಗೆ ಸಿಗರೇಟ್ ಸ್ಕ್ಯಾನ್ ಮಾಡಬೇಕು. ಈಗ ಕೆಲವು ಅಂಗಡಿಯಲ್ಲಿ ಹದಿನೈದು ಸಾವಿರ ಆಗುತ್ತೆ ಅಕೌಂಟಲ್ಲಿ. ಅದೆಲ್ಲ ಅವರು ಟ್ಯಾಕ್ಸ್ ಲೆಕ್ಕದಲ್ಲಿ ಅವ್ರದ್ದು ಕ್ಯಾಶ್ ದುಡ್ಡು ಲಾಭದ ದುಡ್ಡು ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ. ಆನ್ಲೈನ್ ಸಿಸ್ಟಮ್ ಇದ್ರೆ ಒಳ್ಳೇದು. ಯಾಕಂದರೆ ಈಗ ಸಿ ಪರಿಸ್ಥಿತಿ ಹಿಂಗಿದೆ, ಆನ್ಲೈನ್ ಇರಲೇಬೇಕು. ಯಾಕಂದರೆ ಕ್ಯಾಶ್ ಕೊಟ್ಟು ವ್ಯವಹಾರಗಳು ಯಾರೂ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಅದಕ್ಕೋಸ್ಕರ ಸಿ ಚಿಲ್ಲರೆ ಸಮಸ್ಯೆ ಎಲ್ಲ ಆಗುತ್ತೆ. ಅದರಿಂದ ಆನ್ಲೈನ್ ಬೇಕಾಗುತ್ತೆ, ಇಲ್ಲ ಅಂತ ಹೇಳಿಲ್ಲ. ಯಾಕಂದ್ರೆ ಆನ್ಲೈನ್ ಕಾಲ ಇವಾಗ, ಮೊದಲಿನ ಥರ ಇಲ್ಲ, ಹಳೆ ಕಾಲದಲ್ಲಿ ಆಯ್ತದು. ಅದಕ್ಕೋಸ್ಕರ ನಮಗೆ ಒಂದು ಸಿದ್ದರಾಮಯ್ಯ ಅವ್ರ ಸರ್ಕಾರ ಸಪೋರ್ಟ್ ಮಾಡಿ ಇದೇನಂತ ಕ್ಲಿಯರ್ ಮಾಡಿ ಕ್ಲಿಯರ್ ಕಟ್ಟಾಗಿ ಮಾಡ್ಕೊಡ್ಬೇಕು. ಇಲ್ಲಾಂದ್ರೆ ಸಮಸ್ಯೆ ಆಗುತ್ತೆ. ಇವತ್ತು ಚಿಕ್ಕದಾಗಿದೆ, ನಾಳೆ ದೊಡ್ಡದಾಗುತ್ತೆ. ರವಿ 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 ಸರ್ ಹೇಳಿದರು ವಿಧಾನಸೌಧ ಮುಂದೆ ಹೋಗೋಣ, ಅಲ್ಲಿ ಹೋಗೋಣ. ನಾವು ಏನು ಮಾಡ್ತೀವಿ ಅಂದ್ರೆ ಮುಂದೆ ನಮ್ಮ ಕಷ್ಟ ಬಂದರೆ ನಮ್ಮ ಜೀವನ ನಾವು ಪಣಕ್ಕಿಟ್ಟು ನಾವೊಂದು ಒಂದು ಸಾವಿರ ಎರಡು ಸಾವಿರ ಜನ ಒಟ್ಟಾಗ್ತೀವಿ, ವಿಧಾನಸೌಧ ಮುಂದೆ ಬರ್ತೀವಿ, ಎಲ್ಲರೂ ಪೆಟ್ರೋಲ್ ತಗೊಂಡು ಏನೋ ಮಾಡ್ಬೇಕಂತ ಮಾಡ್ತೀವಿ. ಅದಕ್ಕೆ ಇವ್ರು ಮುನ್ನೆಚ್ಚರಿಕೆ ತಗೊಳ್ಳೇಬೇಕು. ಇಲ್ಲ ನಮ್ಮಂಥ ಬಡ ಜೀವಿಗಳ ಬಗ್ಗೆ ತುಂಬ ಕಷ್ಟ ಇದೆ. ಅವ್ರಿಗೆ ಅಷ್ಟಿದ್ರೆ ದೊಡ್ಡ ದೊಡ್ಡವರು ಇದ್ದಾರೆ, ಅವ್ರ ಮನೆ ರೈಡ್ ಮಾಡ್ಲಿಕ್ಕೆ ಹೇಳಿ. ನಮ್ಮಂಥ ಬಡವರು ಬೇಕಾ ಟಾರ್ಗೆಟು?
ನಮ್ಮದೊಂದು ಚಿಕ್ಕದು ಚೈನೀಸ್ ಕಬಾಬ್ ಟೈಪ್ ಅಂಗಡಿ ಇದೆ. ಅದರಲ್ಲಿ ನಾಲ್ಕರಿಂದ ಐದು ಸಾವಿರ ವ್ಯಾಪಾರ ಇದೆ ಸರ್. ಅದರಲ್ಲಿ ನಾವು ವೆಜಿಟೇಬಲ್ಸ್ ತರೋದು, ಅದು ಇದು ತಂದು ನಮಗೆ ಸಿಗುವುದು ಇಬ್ಬರು ಹುಡುಗರಿಗೆ ಐನೂರು ರೂಪಾಯಿ ಸಂಬಳ ಕೊಟ್ಟರು ನಮಗೊಂದು ಮುನ್ನೂರರಿಂದ ನಾನ್ನೂರು ರೂಪಾಯಿ ಉಳಿಯೋದಿಲ್ಲ. ಅದು ನಮಗೆ ಟರ್ನ್ ಓವರ್ ಎಷ್ಟು ತೋರಿಸಿದ್ದಾರೆ ಅಂತ ಹೇಳಿದ್ರೆ, ನಮ್ಮ ಫೋನ್ಪೇ, ಗೂಗಲ್ ಪೇ, ಪೇ ಟಿ ಎಮ್ಮಲ್ಲಿ ಒಂದು ಕೋಟಿ ಹತ್ತಿರ ಟರ್ನ್ ಓವರ್ ತೋರಿಸಿದ್ದಾರೆ. ಅದು ಹೆಂಗೆ ತೋರಿಸಿದ್ರು, ಏನು ತೋರಿಸಿದ್ರು ನಮ್ಗೆ ಗೊತ್ತಿಲ್ಲ. ಟೋಟಲಿ ನಮ್ಗೆ ಬರುವುದಿಷ್ಟು ಎಲ್ಲ ಫೋನ್ಪೇನೇ ಬರುತ್ತೆ, ಯಾವುದು ಕ್ಯಾಶ್ ಬರೋದು ಕಮ್ಮಿ, ಒಂದು ಐವತ್ತು ರೂಪಾಯಿ ನೂರು ರೂಪಾಯಿ ಎಲ್ಲ ಫೋನ್ಪೇನೇ ಬರುತ್ತೆ. ಆದ್ದರಿಂದ ನಾವು ಇಷ್ಟು ಫೋನ್ಪೇ ಬಂದ ತಕ್ಷಣ ನಮ್ಗೆ ಈಗ ಇಪ್ಪತ್ತು ಲಕ್ಷ ಈ ಥರ ಟ್ಯಾಕ್ಸ್ ಕಟ್ಟಲಿಕ್ಕೆ ಬಂದಿದೆ. ಎಲ್ಲಿಂದ ಕಟ್ಟೋದು? ನಮ್ಮ ಹತ್ರ ಈಗ ಆ ಥರದ್ದು ಏನಿಲ್ಲ. ದಿನ ಒಂದು ಮುನ್ನೂರು ರೂಪಾಯಿ ಸಂಪಾದನೆ ಮಾಡೋದು ಕಷ್ಟ ನಾವು. ಹಾಗೆ ನಮ್ಮ ಬ್ರದರ್ಸ್ದೆಲ್ಲ ಕಾಂಡಿಮೆಂಟ್ಸುಗಳಿದೆ. ಈಗ ನೋಡಿ, ಹದಿನೈದು ಹತ್ತು ಹದಿನೈದು ಸಾವಿರ ವ್ಯಾಪಾರ ಮಾಡಿದ್ರೆ ಸಿಗರೇಟಿಗೆ ಅದು ಟ್ಯಾಕ್ಸ್ ಆಗಿ ಬರುತ್ತೆ. ಸಿಗರೇಟಿಗೆ ಸಿಗೋದು ನಮಗೆ ಎರಡು ರೂಪಾಯಿ ಒಂದು ಪ್ಯಾಕೆಟಿಗೆ ಸಿಗೋದು. ಟ್ಯಾಕ್ಸ್ ಎಷ್ಟು ಬರುತ್ತೆ? ಹದಿನೆಂಟು ರೂಪಾಯಿ ಟ್ಯಾಕ್ಸ್ ಬರುತ್ತೆ. ಈ ಏಯ್ಟೀನ್ ಪರ್ಸೆಂಟ್ ಟ್ಯಾಕ್ಸಲ್ಲಿ ಹೋದರೆ ಹದಿನೆಂಟು ರೂಪಾಯಿ ಟ್ಯಾಕ್ಸ್ ಬರುತ್ತೆ. ಈಗ ಬಡವರು ಮತ್ತು ಮಿಡ್ಲ್ ಕ್ಲಾಸವ್ರು ಮಾತ್ರ ಈ ಕಾಂಡಿಮೆಂಟ್ಸು, ಬೇಕ್ರಿ, ಬೀಡಂಗಡಿ ಮಾಡೋದು ಪ್ರತಿಯೊಬ್ಬರು. ಇದು ನನ್ನ ಒಬ್ಬನ ಸಮಸ್ಯೆ ಅಲ್ಲ. ನೂರು ಒಂದು ಲಕ್ಷಕ್ಕೂ ಮೀರಿ ಇಡೀ ಕರ್ನಾಟಕದಲ್ಲಿ ಒಂದು ಲಕ್ಷಕ್ಕೂ ಮೀರಿ ಜನಗಳು ಮಿಡ್ಲ್ ಕ್ಲಾಸ್ ಜನರು. ಶ್ರೀಮಂತರು ಯಾರು ಕಾಂಡಿಮೆಂಟ್ಸು, ಬೇಕ್ರಿ, ಬೀಡಂಗಡಿ ಮಾಡಲ್ಲ ಸರ್, ಬಡವರೇ ಮಾಡೋದು, ಶ್ರೀಮಂತರು ಯಾರೂ ಮಾಡುವುದಿಲ್ಲ. ಆದ್ದರಿಂದ ಪ್ರತಿಯೊಬ್ಬರ ಸಮಸ್ಯೆಯನ್ನು ನಾನು ಹೇಳ್ತಾ ಇದ್ದೀನಿ.
ಎಲ್ರಿಗೂ ಇಪ್ಪತ್ತು ಲಕ್ಷ ಕಟ್ಟಿ, ಇಪ್ಪತ್ತೇಳು ಲಕ್ಷ ಕಟ್ಟಿ ಅಂತ ಹತ್ತು ಹದಿನೈದು ಒಂದು ತಿಂಗಳಿಂದ ನೋಟಿಸ್ ಕಳಿಸ್ತಾ ಇದ್ದಾರೆ. ಪಾಪ ಕೆಲವರು ಆಡಿಟ್ರ್ ಹತ್ರ ಹೋಗಿ ಎಲ್ಲ ಮಾತಾಡಿ ಇದು ಮಾಡಿದ್ದಾರೆ. ಆದಷ್ಟು ಮಾತಾಡಿದ್ರು ಅವ್ರು ಏನು ಹೇಳ್ತಾರೆ, ಇದು ಕಟ್ಟಲೇಬೇಕಾಗತ್ತೆ, ಇಂತಿಷ್ಟು ಟೈಮಲ್ಲಿ ಹದಿನೈದು ದಿವಸದಲ್ಲಿ ಕಟ್ಟಬೇಕಾಗತ್ತೆ, ಈ ಫಿಫ್ಟೀನ್ ಡೇಸ್ ಒಳಗಡೆ ಕಟ್ಟಿಲ್ಲ ಅಂದರೆ ಅದ್ರ ಡಬ್ಬಲ್ ಕಟ್ಟಬೇಕು ನೀವು ಅಂತ ನಮಗೆ ಬೆದರಿಕೆ ಬರ್ತಾ ಇದೆ. ಏಯ್ಟೀನ್ ಪರ್ಸೆಂಟ್ ಮತ್ತೆ ಏಯ್ಟೀನ್ ಪರ್ಸೆಂಟ್ ಎಕ್ಸ್ಟ್ರಾ. ನೋಡಿ, ಬೇಕ್ರಿ ಮಾಡೋರು ಯಾವತ್ತೂ ಬಡವರು ಬಿಟ್ಟರೆ ಶ್ರೀಮಂತರಲ್ಲ, ಮಿಡ್ಲ್ ಕ್ಲಾಸ್ ಜನ ನಾವು ಮಾಡ್ತಾ ಇರೋದು. ಈ ಮಿಡ್ಲ್ ಕ್ಲಾಸ್ ಜನ ಬಡವರ ಮೇಲೆ ಹೊಟ್ಟೆ ಮೇಲೆ ಹೊಡಿಬೇಡಿ ದಯವಿಟ್ಟು. ಈ ಥರ ನೀವು ಹೊಡೆದಿದ್ದೇ ಆದರೆ ನಾವು ನೇಣು ಹಾಕೊಂಡು ಸಾಯಬೇಕಾಗುವಂಥ ಪರಿಸ್ಥಿತಿ ಬರುತ್ತೆ. ಆದ್ದರಿಂದ ದಯವಿಟ್ಟು ನಮಗೆ ನಿಜವಾದ ಒಂದು ನ್ಯಾಯ ಕೊಡಿಸಿ. ಇದು ಏನು ಬಂದಿದೆ ಇಲ್ಲಿವರೆಗೆ ನಮ್ಗೆ ಗೊತ್ತಿಲ್ಲ. ನಾವು ಇಲ್ಲಿಗೆಲ್ಲ ಯಾವುದನ್ನು ಮಾಡೋದಿಲ್ಲ, ಯಾಕಂದರೆ ನಮ್ಮದು ಕರೆಕ್ಟ್ ಅಡ್ರೆಸ್ಸಿಗೆ ಕೊಡ್ತೀವಿ, ಅಡ್ರೆಸ್ಸಿಗೆ ನೋಟಿಸ್ ಬಂದಿದೆ. ನಾವು ಏನು ಎಲ್ಲ ಫೋನ್ಪೇಯಲ್ಲಿ ಬ್ಯಾಂಕ್ ಥ್ರೂನೇ ತಗೊಂಡಿರೋದು. ನಾವು ಕಳ್ತನ ಮಾಡ್ತಾಯಿಲ್ಲ, ವ್ಯಾಪಾರ ಮಾಡ್ತಾಯಿದ್ದೀವಿ, ನಿತ್ಯ ವ್ಯಾಪಾರ ಮಾಡ್ತಾಯಿದ್ದೀವಿ. ನೋಡಿ, ಒಂದೆರಡು ಸಮಸ್ಯೆ ಅಲ್ಲ ನಮಗೆ. ನಮ್ಮನ್ನು ಸರ್ಕಾರ ದಯವಿಟ್ಟು ನೋಡಿ, ನಮಗೆ ಆದಷ್ಟು ನಮ್ಮನ್ನು ಸಪೋರ್ಟ್ ಮಾಡಿ, ನಮ್ಮನ್ನು ಒಂದು ಬದುಕಿಸಿ. ನಾವು ಉಳಿಬೇಕಾದ್ರೆ ನಾವು ಅರುವತ್ತರಿಂದ ಎಪ್ಪತ್ತು ಸಾವಿರ ಜನ ಆಲ್ರೆಡಿ ಒಟ್ಟಾಗಿದ್ದೀವಿ. ಈಗ ಅರುವತ್ತರಿಂದ ಎಪ್ಪತ್ತು ಸಾವಿರ ಜನ ಬೆಂಗಳೂರಲ್ಲಿ ಒಟ್ಟಾಗಿದ್ದೀವಿ. ಮುಂದಿನ ನಿರ್ಧಾರ ಸರ್ಕಾರಕ್ಕೆ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ದಯವಿಟ್ಟು ನಮ್ಮನ್ನು ನಮ್ಮನ್ನೊಂದು ಉದ್ಧಾರ ಮಾಡಬೇಕಾಗಿ ನಿಮ್ಮಲ್ಲಿ ಕೇಳ್ಕೊಳ್ತೀವಿ ನಾವು.
ಇದು ನೋಡಿ, ಐವತ್ನಾಲ್ಕು ಲಕ್ಷ ಕಟ್ಟಬೇಕಂತ ಬಂದಿದೆ, ಐವತ್ನಾಲ್ಕು ಲಕ್ಷ ಚಿಲ್ಲರೆ. ಇದು ನಲವತ್ತೇಳು ಲಕ್ಷ ಕಟ್ಟಬೇಕಂತ ಬಂದಿದೆ. ಇದು ಮೂವತ್ತೊಂದು ಲಕ್ಷ ಕಟ್ಟಬೇಕಂತ ಬಂದಿದೆ. ಇದು ನೋಡಿ, ಇದು ಒಂದು ಕೈ ಮೇಲೆ ಹೋಗಿದೆ, ಒಂದು ಕೋಟಿ ತೊಂಬತ್ನಾಲ್ಕು ಲಕ್ಷ ಕಟ್ಟಬೇಕಂತ ಬಂದಿದೆ. ತೊಂಬತ್ತ ನಾಲ್ಕು ಲಕ್ಷ ರೂಪಾಯಿ ಟರ್ನ್ ಓವರ್ ಆಗಿದೆ. ಮೂವತ್ತೊಂಬತ್ತು ಲಕ್ಷದ ಅರವತ್ನಾಲ್ಕು ಸಾವಿರದ ಒಂಬೈನೂರ ಅರವತ್ನಾಲ್ಕು ಕಟ್ಟಬೇಕಂತ ಬಂದಿದೆ. ಹೀಗೆ ಒಂದು ಕೋಟಿ ಒಂದೂವರೆ ಕೋಟಿವರೆಗೂ ಕಟ್ಟಬೇಕಂತ ಬಂದಿದೆ. ಬಟ್ ಯಾವ ಮಾನದಂಡದ ಮೇಲೆ ಇದನ್ನು ಕಟ್ಟಬೇಕಂತ ನಿಗದಿಪಡಿಸಿದ್ರಂತ ಗೊತ್ತಿಲ್ಲ. ಈ ಹಣ್ಣು ಹಾಲು ಮಾರೋದಕ್ಕೂ ಟ್ಯಾಕ್ಸ್ ಹಾಕಿದಾರಲ್ಲ, ಇದೊಂದು ವಿಪರ್ಯಾಸ ಆಗಿದೆ. ಸರ್ಕಾರ ತಕ್ಷಣ ಇದರ ಬಗ್ಗೆ ಎಚ್ಚೆತ್ಕೊಂಡು ಇಮಿಡಿಯೇಟ್ ಆಗಿ ಇದನ್ನ ಮನ್ನಾ ಮಾಡ್ಬೇಕು ಸಂಪೂರ್ಣವಾಗಿ. ಈ ದಿನದವರೆಗೆ ಏನಿದೆಯೋ ಅದಷ್ಟನ್ನು ಸಂಪೂರ್ಣವಾಗಿ ಮನ್ನಾ ಮಾಡಿ ಮುಂದಿನ ನಿಯಮಗಳನ್ನ ಜನರಿಗೆ ಹೇಳಿಕೊಡುವಂಥದ್ದು ಮಾಡಲಿ. ಅದ್ರ ಪ್ರಕಾರವಾಗಿ ನಾವು ನಡ್ಕೊಂಡು ಹೋಗ್ತೀವಿ. ತೆರಿಗೆ ಅಧಿಕಾರಿಗಳನ್ನ ಮತ್ತು ಮಾನ್ಯ ಮುಖ್ಯಮಂತ್ರಿಗಳನ್ನ, ಕರ್ನಾಟಕ ಸರ್ಕಾರದಿಂದ ಬಂದಿರೋದ್ರಿಂದ ಮಾನ್ಯ ಮುಖ್ಯಮಂತ್ರಿಗಳನ್ನ ನಾವು ಭೇಟಿಯಾಗಬೇಕು. ಅದಕ್ಕೆ ಏನಾದರೂ ನಮ್ಮ ಮನವಿಗೆ ಸ್ಪಂದಿಸಿಲ್ಲ ಅಂದ್ರೆ ದೊಡ್ಡ ಮಟ್ಟದ ಹೋರಾಟವನ್ನು ಕೈಗೆತ್ತಿಕೊಳ್ಬೇಕು ಅಂತ ಹೇಳ್ಬಿಟ್ಟು ಕರ್ನಾಟಕ ರಾಜ್ಯ ಕಾರ್ಮಿಕ ಪರಿಷತ್ತಿನ ಒಂದು ನೇತೃತ್ವದಲ್ಲಿ ಇಡೀ ಕರ್ನಾಟಕದಲ್ಲಿ ನಿನ್ನೆಯವರೆಗೆ ಏನಾಗಿತ್ತು ಅಂದ್ರೆ ಬರೀ ಬೆಂಗಳೂರದು ಮಾತ್ರ ಮಾಹಿತಿ ಬರ್ತಾ ಇತ್ತು. ಇವಾಗ ಇಡೀ ಕರ್ನಾಟಕದಲ್ಲಿ ಸೊಪ್ಪು ಮಾರೋವರಿಗೆ, ಮಾಂಸ ಮಾರಾಟ ಮಾಡುವಂಥವರಿಗೆ, ಕಬಾಬ್ ಅಂಗಡಿ ಮಾಡಿದವರಿಗೆ, ಫ್ರೈಡ್ ರೈಸ್ ಮಾರೋರಿಗೆ ಎಲ್ರಿಗೂ ಕೂಡ one by one one by one ಬರ್ತಾನೆ ಇದೆ. ಅಂದ್ರೆ ಯಾರ್ಯಾರು ಎಸ್ ಬಿ ಅಕೌಂಟ್ನಲ್ಲಿ ಈ ಒಂದು ಆ ವ್ಯವಹಾರನ ಮಾಡ್ತಾ ಇದ್ದಾರೋ ಅವ್ರಿಗೆಲ್ರಿಗೂ ಕೂಡ ಈ ನೋಟಿಸ್ ಬರ್ತಾ ಇದೆ. ಇದು ಬಡವರ ಪಾಲಿನ ಮರಣ ಶಾಸನವಾಗಿ ಕಂಡು ಬಂದಿದೆ. ಇದನ್ನ ನಾವು ವಿರೋಧಿಸ್ತಾ ಏನಾದರೂ ನಮ್ಮ ಮನವಿ ಕೊಟ್ಟು ನಾವು ಒಂದು ಹತ್ತು ದಿನ ಕಾದು ನೋಡುವಂತಹದ್ದು ನೋಡ್ತೀವಿ. ಅದಾಗಿಲ್ಲ ಅಂತ ಹೇಳಿದ್ದೆ ಹೌದಾದ್ರೆ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಸಣ್ಣ ಉದ್ಯಮಿಗಳು ಅವರ ಕುಟುಂಬಸ್ಥರು ಬೀದಿಗಿಳಿದು ಹೋರಾಟವನ್ನು ಮಾಡಿದ್ರು. ಈಗಾಗಲೇ ನಮ್ಮ ಹತ್ರ ಬಹಳಷ್ಟು, ನಿನ್ನೆ ಒಂದು ನೂರು ನೂರೈವತ್ತು ಜನ ಬಂದಿದ್ದಾರೆ, ಇವತ್ತೊಂದು ನೂರು ನೂರೈವತ್ತು ಜನ ಬಂದಿದ್ದಾರೆ. ಅದಲ್ಲದೆ ಏನು ಎಸ್ ಬಿ ಐ ಅಕೌಂಟಲ್ಲಿ ಒಂದು ಟ್ರಾನ್ಸಾಕ್ಷನ್ ಅಂತ ಇದೆ, ಇಪ್ಪತ್ತು ಲಕ್ಷ ಅಂತ ಇದೆ, ಅದಕ್ಕಿಂತ ಮೇಲ್ಪಟ್ಟು ಯಾರ್ಯಾರು ಟ್ರಾನ್ಸಾಕ್ಷನ್ ಆಗಿದೆ ಅವರು ಅಷ್ಟು ಜನಿಗೂ ನೋಟಿಸ್ ಬಂದೇ ಬರುತ್ತೆ. ಇವತ್ತು ಕೆಲವರಿಗೆ ಬಂದಿದೆ, ಕೆಲವರಿಗೆ ಬರ್ತಾ ಇದೆ, ಇವಾಗಲೂ ಬರ್ತಾನೆ ಇದೆ. ಹಾಗಾಗಿ ಇದು ಎಷ್ಟು ಜನಿಗಂತಲ್ಲ, ಈ ಎಸ್ ಬಿ ಐ ಅಕೌಂಟಲ್ಲಿ ಏನು ಇಪ್ಪತ್ತು ಲಕ್ಷದಕ್ಕಿಂತ ಜಾಸ್ತಿ ಟರ್ನ್ ಓವರ್ ಮಾಡಿದರೆ ಅವರೆಲ್ಲರಿಗೂ ಕೂಡ ಬರುವಂಥದ್ದೇ. ಇಡೀ ಕರ್ನಾಟಕ ವ್ಯಾಪ್ತಿಯಲ್ಲಿ ಇದು ಸಮಸ್ಯೆ ತಲೆದೂರಿದೆ. ಯಾಕೆ ಇಲ್ಲಿವರೆಗೆ ಏನು ನಿದ್ದೆ ಮಾಡ್ತಾ ಇದ್ರಾ, ಯಾಕೆ ಇಲ್ಲಿವರೆಗೆ ಕೊಟ್ಟಿಲ್ಲ, ಎರಡು ಸಾವಿರದ ಇಪ್ಪತ್ತೊಂದರಿಂದ ಕೊಡ್ತಾ ಇದ್ದಾರೆ, ಇಪ್ಪತ್ತೊಂದರಿಂದ ಯಾಕಾಗಿ ಕೊಟ್ಟಿಲ್ಲ ಅನ್ನೋದು ನಮ್ಮ ಪ್ರಶ್ನೆ ಆಗಿದೆ. ಯಾಕಾಗಿ ನೀವು ನೋಟಿಸ್ ಕೊಟ್ಟಿಲ್ಲ, ಯಾಕೆ ಎಚ್ಚರಿಸುವಂಥ ಕೆಲಸ ಮಾಡಿಲ್ಲ, ನೀವು ಯಾಕೆ ಮಾಹಿತಿಯನ್ನು ಕೊಟ್ಟಿಲ್ಲ? ಮತ್ತೆ ಇದು ಇನ್ನೊಂದಕ್ಕೆ ದಾರಿ ಮಾಡಿಕೊಡ್ತಾ ಇದೆ. ಏನಂತ ಹೇಳಿದ್ರೆ ಲಂಚಾವತಾರಕ್ಕೆ ದಾರಿ ಮಾಡಿಕೊಡ್ತಾ ಇದೆ. ನಿಮಗೆ ಟ್ಯಾಕ್ಸ್ ಸರಿ ಮಾಡ್ತೀನಿ ಇಷ್ಟು ಕೊಡಿ ಅಂತ ಹೇಳ್ಬಿಟ್ಟು ಫೇಕ್ ಬರುವಂಥದ್ದು, ಅಥವಾ ರಿಯಾಲಿಟಿ ಇದ್ದವರೇ ದುಡ್ಡಿಗಾಗಿ ಇದು ಮಾಡುವಂಥದ್ದು, ಇದೆಲ್ಲ ಒಟ್ಟು ಬಡ ಉದ್ಯಮಿಗಳ ಮೇಲೆ ಬರೆ ಎಳೆಯುವಂಥ ಕೆಲಸ ಮಾಡ್ತಾ ಇದೆ. ಇದು ಅವರಿಗೆ ಅವರ ಪಾಲಿನ ಮರಣಶಾಸನವಾಗಿ ಇದಾಗಿದೆ.